134ನೆಯ ಜಯಂತಿ ಉತ್ಸವ. ಇದು ಉತ್ಸವ ಅಷ್ಟೇ ಅಲ್ಲ, ಇದು ನಮ್ಮೆಲ್ಲರಿಗೂ ಒಂದು ಶಕ್ತಿ ತರ್ತಕ್ಕಂಥದ್ದು. ಇದು ನಮ್ಮ ಸ್ವಾಭಿಮಾನದ ಒಂದು ಉತ್ಸವ, ನಮ್ಮ ಸ್ವಾಭಿಮಾನದ ಉತ್ಸವ ಆಗಿರ್ತಕ್ಕಂಥದ್ದು. ಹಾಗಾಗಿ ತಮ್ಮೆಲ್ಲರಿಗೆ 134ನೆಯ ಜಯಂತಿ ಉತ್ಸವದ ಅಂಗವಾಗಿ ತಮ್ಮೆಲ್ಲರಿಗೆ ಶುಭವನ್ನು ಕೋರಿ, ಮಂಗಳವನ್ನು ಕೋರಿ, ನಮ್ಮನ್ನ ಕರೆಸಿ ಸ್ವಾಗತಿಸಿ ಸತ್ಕರಿಸಿದಾಗಿ ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರ ಆಯು ಆರೋಗ್ಯ ಕ್ಷೇಮವಾಗಿರಲಿ, ಸ್ವಸ್ಥವಾಗಿರಲಿ ಅಂತ ನಾನು ಬುದ್ಧ ಧರ್ಮ ಸಂಘದಲ್ಲಿ ವಂದಿಸಿ, ನಮ್ಮನ್ನು ಆಹ್ವಾನಿಸತಕ್ಕಂಥ ಶಿವಕುಮಾರ್ ಅವರು ಹೇಳಿದ್ರು ಫೋನ್ ಮಾಡಿ ಬಂದು ಬರ್ಬೇಕಂತೇಳಿ. ಹಾಗಾಗಿ ತಮ್ಮೆಲ್ಲರಿಗೆ ಮಗದೊಮ್ಮೆ ಇನ್ನೊಮ್ಮೆ ತಮ್ಮೆಲ್ಲರಿಗೆ ಶುಭ ಕೋರಿ ನಾನು ಹೆಚ್ಚು ಮಾತನಾಡದೆ ಇನ್ನೊಂದು ಕಾರ್ಯಕ್ರಮ ಇರುವುದರಿಂದ ನಾನು ಇಲ್ಲಿಂದ ನಿರ್ಗಮನ ಮಾಡ್ತಾ ಇದ್ದೇನೆ. ಕೇವಲ 2 ನಿಮಿಷದಲ್ಲಿ ಮಾತಿಗೆ ವಿರಾಮ ಕೊಡ್ತೇನೆ. ಬಾಬಾ ಸಾಹೇಬರ ಸ್ಮರಣೆ, ನಮ್ಮ ಬದುಕು, ನಮ್ಮ ಜೀವನ ಇವತ್ತು ಎಷ್ಟು ಸುಂದರವಾಗಿ ತಾವೆಲ್ಲರೂ ಕಾಣಿಸ್ತಾ ಇದ್ದೀರಿ, ಎಷ್ಟು ಸಮಾಧಾನವಾಗಿ ಇಲ್ಲಿ ಕುಳಿತಾ ಇದ್ದೀರಿ, ಎಂತ ಒಂದು ಒಳ್ಳೆಯ ವಾತಾವರಣ ಇವತ್ತು ನಿರ್ಮಾಣವಾಗಿದೆ. ಇಂಥ ತಾವೆಲ್ಲರೂ ಇವತ್ತು ಬಹಳಷ್ಟು ಈ ಇಂಥ ಪವಿತ್ರವಾಗಿದ್ದ ಸೇವೆಯಲ್ಲಿ ತೊಡಗಿದ್ರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಎಂದು ಮರಿಬಾರದು. ಇವತ್ತು ನಮ್ಮ ಹೆಸರಿದೆ, ಉಸಿರಿದೆ, ಎಲ್ಲವನ್ನ ಇವತ್ತು ನಮ್ಮ ಪ್ರಾಪ್ತಿಯಾಗಿದೆ. ತಾವು ಸೇವೆ ಮಾಡಲಿಕ್ಕೆ, ಮಾನವರ ಸೇವೆ ಮಾಡಲಿಕ್ಕೆ ನಿಮ್ಗೆ ಒಂದು ಆ ಅಧಿಕಾರ ಸಿಕ್ಕಿದೆಯಲ್ಲ, ಆ ಅಧಿಕಾರ ಕೂಡ ಬಾಬಾ ಸಾಹೇಬರ ಪುಣ್ಯದಿಂದ.
ಬ್ರಿಮ್ಸ್ ಕಾಲೇಜಿನಲ್ಲಿ SC ST ಸಂಘದ ವತಿಯಿಂದ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಡಾಕ್ಟರ್ BR Ambedkar ಅವರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಕೋವಿಡ್ನಲ್ಲಿ ಇದು ನಿಂತು ಹೋಗಿತ್ತು. ಮತ್ತೆ ಪುನಃ ಇದೇ ವರ್ಷದಿಂದ ಮತ್ತೆ ಇದು ಸ್ಟಾರ್ಟ್ ಆಗಿದೆ. ಈ ಕಾರ್ಯಕ್ರಮ ಮಾಡುವ ಸಲುವಾಗಿ ನಮ್ಮ ಎಲ್ಲ ಬ್ರಿಮ್ಸ್ದ SC ST ವತಿಯ ಎಲ್ಲ ವೃಂದವರು, ಅಂದರೆ group A, group B, group C, group D ಎಲ್ಲರೂ ಕೂಡ ಕುಳಿತು ಹಲವಾರು ಸಭೆ ಮಾಡಲಾಯಿತು. ಆ ಸಭೆ ಮೂಲಕ ಇಂದಿನ ಈ ಸ್ಥಳ, ಈ ದಿನಾಂಕವನ್ನು ನಿಗದಿಪಡಿಸಲಾಯಿತು. ನಿಮ್ಮೆಲ್ಲರಿಗೂ ತಿಳಿದ ಹಾಗೆ ಹುಟ್ಟುಹಬ್ಬ ಅಂದರೆ ವರ್ಷದಲ್ಲಿ ಒಂದೇ ಸಾರಿ ಬರುತ್ತೆ. ಸೊ ಯಾರಾದರೂ ಡಿಸೆಂಬರ್ 2, ಏಪ್ರಿಲ್ 1 ಈ ಥರ ಇದ್ದರೆ ಅವಾಗಷ್ಟೇ ನಾವು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೇವೆ. ನನ್ನ ಪ್ರಕಾರ ನಮ್ಮ ದೇಶದಲ್ಲಿ ಅಂತ ಇಲ್ಲ, ಇಡೀ ವಿಶ್ವದಲ್ಲಿ ಡಾಕ್ಟರ್ ಸಹ BR Ambedkar ಒಬ್ಬರೇ ಇದ್ದಾರೆ. ನಾವು 14 ಏಪ್ರಿಲ್ ಸ್ಟಾರ್ಟ್ ಮಾಡಿದ್ರೆ ಪೂರ್ತಿ 30ರವರೆಗೆ ಅವರ ಆಚರಣೆ ಮಾಡ್ತಾ ಇರ್ತೇವೆ. ಸೊ ಅದಕ್ಕೆ ಉದಾಹರಣೆ ಇವತ್ತಿದೆ. ನಾವು 14 ಏಪ್ರಿಲ್ ಆಲ್ರೆಡಿ ಮುಗಿದಿದೆ ಅಂದರೂ ಕೂಡ ಇವತ್ತು ನಾವು ಅವರ ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಕಾರಣ ಅಂದರೆ ಅವರು ಕೊಟ್ಟ ಕೊಡುಗೆ ಈ ಸಮಾಜಕ್ಕೆ, ಈ ದೇಶಕ್ಕೆ, ಈ ವಿಶ್ವಕ್ಕೆ ಅವರ ಕೊಟ್ಟ ಕೊಡುಗೆ. ಸೊ ಅದರಿಂದ ಅವರು ಈ ಜಯಂತಿ ಮಾಡೋದ್ರ ಮುಖಾಂತರ ಅವರಿಗೆ ನಾವು ತೋರಿಸುವಂಥ ಪ್ರೀತಿ, ವಿಶ್ವಾಸ, ನಂಬಿಕೆ.
ಇವತ್ತ ನಮ್ಮ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನಮ್ಮ ನೌಕರರು ಇಷ್ಟೊಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಡಾಕ್ಟರ್ BR Ambedkar ಅವರು ನಾವು ತಿಳಿದಂಗೆ ಎಲ್ಲ ಧರ್ಮದವರಿಗೆ ಸಮಬಾಳು ಸಮಪಾಲು ಎಂಬತಕ್ಕಂಥದನ್ನ ಕೊಟ್ಟಂತ ಧೀಮಂತ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತ ನಾವು ಧರ್ಮಕ್ಕೆ ಸೀಮಿತ ಮಾಡಿಬಿಟ್ಟಿವಿ. ಏನಂದ್ರೆ ಡಾಕ್ಟರ್ BR Ambedkar ಅವರಿಗೆ ಒಂದು ಧರ್ಮಕ್ಕೆ ನಾವು ಸೀಮಿತ ಮಾಡಿಬಿಟ್ಟಿವಿ. ಇವತ್ತ ವಿಶ್ವದಲ್ಲೇ ಮಹಾನ್ ನಾಯಕ, ಎಲ್ಲಾ ಜಾತಿ ಧರ್ಮದವರಿಗೆ ಒಬ್ಬ ಮಹಾನ್ ವ್ಯಕ್ತಿ ಮತ್ತು ಧೀಮಂತ ನಾಯಕರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಯ ಮಾಡಿದ್ದಾರೆ.
ಬಾಬಾ ಸಾಹೇಬರು ಒಬ್ಬ ಮಹಾಮಾನವತವಾದಿ, ಈ ದೇಶ ಕಂಡಂತ ಅಥವಾ ಪ್ರಪಂಚ ಕಂಡಂತ. ನಾವೆಷ್ಟು ಹೊಗಳಿದ್ರು ಕಮ್ಮಿ ಇದೆ. ಯಾಕಂದ್ರೆ ಇವತ್ತು ಇಡೀ ಪ್ರಪಂಚದಾದ್ಯಂತ ಸುಮಾರು 100ಕ್ಕಿಂತ ಹೆಚ್ಚು ದೇಶಗಳಲ್ಲಿ ಬಾಬಾ ಸಾಹೇಬರ ಜಯಂತಿನ ಆಚರಿಸ್ತಾರೆ. ಈ ಮಹಾಪುರುಷರ ಜಯಂತಿ ಸುಮಾರು 2 ತಿಂಗಳವರೆಗೂ ಈ ದೇಶದಲ್ಲಿ ನಿರಂತರವಾಗಿ ಆಚರಿಸ್ತಾರೆ. ಆದ್ರೆ ಬಹಳ ಜನ ಹೇಳ್ತಾ ಇದ್ರು, ಇವರು ದಲಿತರ ಸೂರ್ಯ. ಒಬ್ಬ ದಲಿತರ ಸೂರ್ಯಗೆ ಇಷ್ಟು ಪ್ರಪಂಚದಲ್ಲಿ ಸನ್ಮಾನ, ಇಷ್ಟು ಆಚರಣೆ ಮಾಡಕ್ ಸಾಧ್ಯ ಇಲ್ಲ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಇವ್ರನ್ನ ದಲಿತರ ಸೂರ್ಯ ಅಲ್ಲ, ಇಡೀ ದೇಶದ ಸೂರ್ಯ ಇದ್ದಾರೆ. ನಾವು ಬರೀ.